ಹಾಯ್, ಹೆಲೋ, ನಮಸ್ತೆ. Welcome to Eduverse Ramya YouTube channel. ಯಾರೆಲ್ಲ ಹೊಸೊಬ್ಬರು ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೆಪ್ಟೆಂಬರ್ನಿಂದ 13 ಲಕ್ಷ ಹೊಸ BPL ಕಾರ್ಡ್ಗಳನ್ನು ವಿತರಣೆ ಮಾಡೋದಕ್ಕೆ ಅಂತ ಹೇಳಿ ಈಗ ಕರ್ನಾಟಕ ಸರ್ಕಾರ ನಮಗೆಲ್ಲ ಒಂದು ಸುವರ್ಣ ಅವಕಾಶವನ್ನು ನೀಡಿದೆ. ಹೌದು, ಇತ್ತೀಚೆಗೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮುನಿಯಪ್ಪ ಅವರು ಸೆಪ್ಟೆಂಬರ್ ತಿಂಗಳಿಂದ ಹೊಸ BPL ಕಾರ್ಡ್ಗಳಿಗೆ ಅವಕಾಶವನ್ನು ಕೊಡೋದಕ್ಕೆ ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಬೆಂಗಳೂರಲ್ಲಿ ಎಷ್ಟು 13 ಲಕ್ಷಕ್ಕೂ ಹೆಚ್ಚು BPL ಕಾರ್ಡ್ಗಳನ್ನು ಮೊದಲು ಪರಿಶೀಲನೆ ಮಾಡಿ ನಂತರ ಅರ್ಹ ಕುಟುಂಬಗಳಿಗೆ ಮಾತ್ರ ಹೊಸ BPL ಕಾರ್ಡ್ಗಳನ್ನು ವಿತರಣೆ ಮಾಡೋದಕ್ಕೆ ಆಗೋದು ಅಂತ ಹೇಳಿ ಆಹಾರ ಸಚಿವ ಅವರು KH Muniyappa ಅವರು ತಿಳಿಸಿದ್ದಾರೆ. BPL ಕಾರ್ಡ್ಗಳನ್ನು ರಾಜ್ಯಾದ್ಯಂತ ಶೇಕಡ 70ರಿಂದ 75 ಮನೆಗಳಿಗೆ ಈಗಾಗಲೇ ವಿತರಿಸಲಾಗಿದ್ದು, ಈ ಬಾರಿ 13 ಲಕ್ಷ ಹೊಸ BPL ಕಾರ್ಡ್ಗಳನ್ನು ನೀಡೋದಕ್ಕೆ ಅಂತ ಹೇಳಿ ಸಿದ್ಧತೆಯನ್ನು ಈಗಾಗಲೇ ಮಾಡಿಕೊಂಡಾಗಿದೆ. ಮೊದಲು ಅರ್ಜಿದಾರರ ಪರಿಶೀಲನೆ ಕಾರ್ಯ ಆಗಸ್ಟ್ ಅಂತ್ಯದೊಳಗೆ ಪೂರ್ಣ ಆಗುತ್ತೆ. ನಂತರ ಸೆಪ್ಟೆಂಬರ್ನಿಂದ ಕಾರ್ಡ್ ವಿತರಣೆ ಪ್ರಾರಂಭ ಆಗುತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ಅನರ್ಹವಾಗಿ ಒಂದು BPL ಕಾರ್ಡ್ಗಳನ್ನು ಹೊಂದಿದ್ದೀರಾ ಅಂಥವರ ಒಂದು ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತೆ. ರದ್ದು ಮಾಡಿ ಅರ್ಹರಿಗೆ ಮಾತ್ರ ಈ ಒಂದು BPL ಕಾರ್ಡ್ಗಳು ಸಿಗುವಂಥ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ರಾಜ್ಯದಲ್ಲಿ ಈಗಾಗಲೇ 17,458 ಅರ್ಜಿಗಳು ಬಂದಿದ್ದಾವೆ. ಅವುಗಳಲ್ಲಿ 14,000 ಅರ್ಜಿಗಳನ್ನು ಪರಿಶೀಲನೆ ಆಗಿದೆ. ಅದೇ ರೀತಿ ಇನ್ನು 2,000 ಅರ್ಜಿಗಳು ತಿರಸ್ಕೃತ ಆಗಿದೆ. ನೋಡಿ, ಒಟ್ಟು 16,597 ಅರ್ಜಿಗಳನ್ನು ಶಿಫಾರಸು ಮಾಡಿದ್ದು, ಇನ್ನು 859 ಅರ್ಜಿಗಳು ಪರಿಶೀಲನೆಗೆ ಬಾಕಿ ಉಳಿದಿದ್ದಾವೆ. ಮಂಗಳೂರು ತಾಲೂಕಿನ ಒಂದು 5,785 ಅರ್ಜಿಗಳು ಬಂದಿದ್ದು, 4,937 ಅರ್ಜಿಗಳು ಪರಿಶೀಲನೆ ಈಗಾಗಲೇ ಆಗಿದೆ. ಇನ್ನು 786 ಅರ್ಜಿಗಳು ತಿರಸ್ಕೃತ ಆಗಿದ್ದಾವೆ. ಬೆಂಗಳೂರು ನಗರದಲ್ಲಿ 5,723 ಅರ್ಜಿಗಳು ಬಂದಿದ್ದು, 62 ಅರ್ಜಿಗಳು ತಿರಸ್ಕೃತ ಆಗಿದ್ದಾವೆ. ಒಟ್ಟಾರೆಯಾಗಿ ರಾಜ್ಯಾದ್ಯಂತ ಪರಿಶೀಲನೆ ಕಾರ್ಯ ಈಗಾಗಲೇ ನಡೀತಾ ಇದೆ. ಆಗಸ್ಟ್ ಅಂತ್ಯದೊಳಗೆ ಈ ಒಂದು ಪರಿಶೀಲನೆ ಕಾರ್ಯ ಮುಕ್ತಾಯಗೊಂಡು ಸೆಪ್ಟೆಂಬರ್ನಿಂದ ಎಲ್ಲರಿಗೂ ಸಹ ಅರ್ಹರಿಗೆ BPL ಕಾರ್ಡ್ಗಳು ಶೀಘ್ರದಲ್ಲೇ ವಿತರಣೆ ಆಗುತ್ತೆ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ಆಹಾರ ಸಚಿವ KH Muniyappa ಅವರು ತಿಳಿಸಿದ್ದಾರೆ.